ನಮಸ್ಕಾರ ಮಿತ್ರರೇ. 1971ರ ಮಾರ್ಚ್ ತಿಂಗಳ ಕೊನೆಯ ವಾರದಲ್ಲಿ ಪಶ್ಚಿಮ ಪಾಕಿಸ್ತಾನದ ಸೇನೆ ಪೂರ್ವ ಪಾಕಿಸ್ತಾನದಲ್ಲಿ ಆಪರೇಷನ್ ಸರ್ಚ್ ಲೈಟ್ ಆರಂಭಿಸಿತು. ಅದರ ಪ್ರಕಾರ ಮನೆ ಮನೆಗೆ ನುಗ್ಲಾಗ್ತಿತ್ತು, ಹಾಸ್ಟೆಲ್ಗಳಿಗೆ ಹೋಗಲಾಗ್ತಿತ್ತು. ಯಾರ್ಯಾರು ಆವಾಮಿ ಲೀಗ್ನ ಸದಸ್ಯರಿದ್ದಾರೋ ಅಥವಾ ಪೂರ್ವ ಪಾಕಿಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೋ ಅಂಥವ್ರನ್ನ ಕರ್ಕೊಂಡು ಬಂದು ಕೊಲ್ಲಲಾಗ್ತಾ ಇತ್ತು. ಒಂದೇ ರಾತ್ರಿಯಲ್ಲಿ 7,000ದಿಂದ 10,000 ಜನರ ಕಗ್ಗೊಲೆ ನಡೆಸಲಾಯಿತು. ಅನೇಕ ವಿದೇಶಿ ಪತ್ರಕರ್ತರು ಈ ಕುರಿತಂತೆ ವಿವರವಾದ ವರದಿಯನ್ನು ಬರೆದಿದ್ದಾರೆ. ಯಾರು ಓಡ್ ಹೋಗ್ತಿದ್ರೋ ಅವರನ್ನ ಗುಂಡಿಕ್ಕಿ ಸಾಯಿಸಲಾಗ್ತಿತ್ತಂತೆ, ಯಾರು ಅಲ್ಲೇ ನಿಂತಿರ್ತಿದ್ರೋ ಅವ್ರ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಜೀವಂತವಾಗಿ ಸುಡ್ಲಾಗ್ತಿತ್ತಂತೆ. ಹಿಂದೂಗಳ ಸ್ಥಿತಿಯಂತೂ ಹೇಳತೀರದ್ದು. ಸುಮಾರು 1 ಕೋಟಿಯಷ್ಟು ನಿರಾಶ್ರಿತರು ಭಾರತದ ಕಡೆ ಮುಖ ಮಾಡಿದ್ರು, ಬಾರ್ಡರ್ನಲ್ಲಿರುವಂತಹ ರಾಜ್ಯಗಳಿಗೆ ನುಗ್ಗಿ ಬಂದರು. ಬರೀ ನಿರಾಶ್ರಿತರಾಗಿದ್ದು ಜನರು ಮಾತ್ರ ಅಲ್ಲ, ಆವಾಮಿ ಲೀಗ್ನಿಂದ ಚುನಾವಣೆ ಗೆದ್ದಿದ್ದ ಅನೇಕ ಲೀಡರ್ಗಳು ಆಶ್ರಯ ಕೋರಿ ಭಾರತಕ್ಕೆ ಧಾವಿಸಿ ಬಂದರು. ರಾಗೆ ಈಗ ಪುರುಸೊತ್ತಿಲ್ಲದಷ್ಟು ಕೆಲಸ. ಪೂರ್ವ ಪಾಕಿಸ್ತಾನದ ಸ್ವಾತಂತ್ರ್ಯವನ್ನು ಬಯಸ್ತಾ ಇದ್ದ ಮತ್ತು ಈಗ ನಿರಾಶ್ರಿತರಾಗಿ ಭಾರತದ ಗಡಿಯೊಳಗೆ ಆಶ್ರಯ ಕೋರಿ ಬಂದಂತ ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಯುದ್ಧದ ತರಬೇತಿಯನ್ನು ಕೊಡಬೇಕು ಅಂತ ಭಾರತೀಯ ಸೇನೆಯನ್ನ ಕೇಳಿಕೊಳ್ತು. ಅಷ್ಟೇ ಅಲ್ಲ, ತನ್ನದ್ದೇ ಒಬ್ಬ ಅಧಿಕಾರಿಯನ್ನ ನೇಮಿಸಿ ಈ ತರಬೇತಿ ಚೆನ್ನಾಗಿ ಸಿಗುವಂತೆ ವ್ಯವಸ್ಥೆ ಮಾಡಿತು. ಪ್ರತ್ಯಕ್ಷ ಯುದ್ಧ ಆರಂಭ ಆದಾಗ ಈ ತರಬೇತುಗೊಂಡ ಸ್ವಾತಂತ್ರ್ಯ ಹೋರಾಟಗಾರರು ಗೆರಿಲ್ಲಾ ಮಾದರಿಯ ಯುದ್ಧದ ಮೂಲಕ ಪಾಕಿಸ್ತಾನಿ ಸೇನೆಯನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಬೇಕು ಅನ್ನೋದೇ ರಾದ ಉದ್ದೇಶ ಆಗಿತ್ತು. ರಾ ಇಲ್ಲಿಗೆ ನಿಲ್ಲಿಲ್ಲ. ಪಶ್ಚಿಮ ದೇಶಗಳಲ್ಲಿದ್ದಂಥ ಪೂರ್ವ ಪಾಕಿಸ್ತಾನದ ಕೆಲವು ಗಣ್ಯರನ್ನ ಸಂಘಟಿಸುವಂತ ಪ್ರಯತ್ನ ಆರಂಭಿಸಿತು. ಈ ಹಿನ್ನೆಲೆಯಲ್ಲಿ ಲಂಡನ್ನಲ್ಲಿದ್ದಂಥ ಢಾಕಾದ ಯೂನಿವರ್ಸಿಟಿಯ ವೈಸ್ ಚಾನ್ಸಲರು ಮತ್ತು ಢಾಕಾದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೂ ಆಗಿದ್ದಂಥ ಅಬು ಸೈಯದ್ ಚೌಧರಿ ಒಂದು ಪ್ರೈಸ್ ಕ್ಯಾಚರ್ ಸರಿ. ಅವರ ಮೂಲಕ ಲಂಡನ್ನಲ್ಲಿ ಒಂದು ಕಚೇರಿಯನ್ನ ತೆರೆಯುವಂತೆ ಮಾಡಿದ ರಾ ವಿದೇಶಗಳಲ್ಲಿದ್ದಂಥ ಪೂರ್ವ ಪಾಕಿಸ್ತಾನದ ಜನರನ್ನ ಒಂದೆಡೆ ಸಂಘಟಿಸಿದ್ರು ಮತ್ತು ಪೂರ್ವ ಪಾಕಿಸ್ತಾನದ ಸ್ವಾತಂತ್ರ್ಯದ ಹೋರಾಟಕ್ಕೆ ಹೆಚ್ಚಿನ ಬೆಂಬಲ ಸಿಗುವಂತೆ ನೋಡಿಕೊಂಡ್ರು. 1971ರ ಭಾರತ ಪಾಕಿಸ್ತಾನ ಕದನದಲ್ಲಿ ರಾನ ಪರವಾಗಿ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು 4 ಜನ.
ಮೊದಲನೇದು ನಾಥ್ ಬಾಬು, ಅದೇ ಫಣೀಶ್ವರನಾಥರು. ಅವರು ಶೇಖ್ ಮುಜೀಬುರ್ ರೆಹಮಾನ್ರಿಗೆ ಅತ್ಯಂತ ಆತ್ಮೀಯರಾಗಿದ್ದರಿಂದ ಈ ಹೊತ್ತಿನಲ್ಲಿ ಪೂರ್ವ ಪಾಕಿಸ್ತಾನದಿಂದ ಆಶ್ರಯವನ್ನ ಬೇಡ್ಕೊಂಡು ಬಂದಂತ ಆವಾಮಿ ಲೀಗ್ನ ನಾಯಕರುಗಳಲ್ಲಿ ಯಾರ್ಯಾರನ್ನ ಬಳಸ್ಕೊಂಡು ಒಂದು ಹಂಗಾಮಿ ಸರ್ಕಾರವನ್ನ ರಚನೆ ಮಾಡಿ ಸ್ವತಂತ್ರ ಪೂರ್ವ ಪಾಕಿಸ್ತಾನಕ್ಕೆ ಬೇಕಾಗಿರುವ ಭೂಮಿಕೆಯನ್ನ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಎಕ್ಸಾಕ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದವರು ಅವರೇ. ಇನ್ ಎರಡನೇವರು ಮೇಜರ್ ಜನರಲ್ ಸುಜನ್ ಸಿಂಗ್ ಉಬಾನ್. ಪೂರ್ವ ಪಾಕಿಸ್ತಾನದಿಂದ ಇತ್ತ ನಿರಾಶ್ರಿತರಾಗಿ ಬಂದಂತ ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸೂಕ್ತವಾದ ಸೈನಿಕ ತರಬೇತಿಯನ್ನು ಕೊಟ್ಟು ಅವರನ್ನ ಗೆರಿಲ್ಲಾ ಯುದ್ಧದಲ್ಲಿ ನಿಪುಣರನ್ನಾಗಿ ಮಾಡುವಂತೆ ಪ್ರಯತ್ನ ಪಟ್ಟಿದ್ದು ಇದೇ ಉಬಾನ್ರು. ಇನ್ನು ಮೂರನೇವರು ಶಂಕರ್ ನಾಯರ್. ಪೂರ್ವ ಪಾಕಿಸ್ತಾನದಲ್ಲಿ ಅಷ್ಟೇ ಅಲ್ಲದೆ ಪಶ್ಚಿಮ ಪಾಕಿಸ್ತಾನದಲ್ಲೂ ಕೂಡ ರಾ ಏಜೆಂಟ್ಗಳನ್ನು ಗ್ರೂಮ್ ಮಾಡಿ ತಮ್ಮ ಅಸೆಟ್ಗಳನ್ನು ಬೆಳೆಸಿ ಅವರು ರಾದ ಜಾಲವನ್ನು ವಿಸ್ತರಿಸಿದವರು. ಬೆರಳ ತುದಿಯಲ್ಲಿ ಎಲ್ಲ ಇನ್ಫಾರ್ಮೇಶನ್ ಇಟ್ಕೊಳ್ತಾ ಇದ್ರು. ಯಾವತ್ತಾದ್ರೂ ಏನಾದರೂ ನಿರ್ಣಯ ತೆಗೆದುಕೋಬೇಕು ಅಂತಾದ್ರೆ ಅದಕ್ಕೆ ಬೇಕಾಗಿರುವ ಪೂರಕ ಮಾಹಿತಿಯನ್ನ ತಕ್ಷಣ ಕಲೆಕ್ಟ್ ಮಾಡಬಲ್ಲಂತ ಅದ್ಭುತವಾಗಿರುವಂತ ವ್ಯವಸ್ಥೆನ ಅವ್ರು ಜೋಡಿಸ್ಕೊಂಡಿದ್ರು. RN ಕಾವರು ಏನಾದರೂ ಯೋಜನೆಯನ್ನ ಮೇಲ್ ಕೂತ್ಕೊಂಡು ಮಾಡ್ತಾರಲ್ಲ, ಅದನ್ನ ತಳಮಟ್ಟದಲ್ಲಿ ಕಾರ್ಯರೂಪಕ್ಕೆ ತರೋದು ಹೇಗೆ ಅನ್ನೋದಕ್ಕೆ ಒಂದು ವ್ಯವಸ್ಥಿತವಾಗಿರುವಂತ ಪ್ಲಾನ್ ಮಾಡ್ತಾ ಇದ್ದವರು ಇದೇ ಶಂಕರ್ ನಾಯರ್. ಇನ್ನು ನಾಲ್ಕನೇವರು ಸ್ವತಃ RN ಕಾವ್. ಸರ್ಕಾರ, ಸೇನೆ ಮತ್ತು ರಾಗಳ ನಡುವೆ ಕೊಂಡಿಯಾಗಿದ್ಕೊಂಡು ಹಗಲು ರಾತ್ರಿ ನಿರಂತರವಾಗಿ ಮೀಟಿಂಗ್ಗಳನ್ನ ಮಾಡ್ತಾ ಅವರು ತಾವು ಕೆಲಸ ಮಾಡ್ತಿದ್ದಷ್ಟೇ ಅಲ್ಲದೆ ರಾನ ಏಜೆಂಟ್ಗಳಿಗೆ ಪ್ರೇರಣಾ ಸ್ರೋತವಾಗಿದ್ದರು. ಹೀಗಾಗಿಯೇ ಮುಂದೆ ಅನೇಕ ದಶಕಗಳ ಕಾಲ ರಾನ ಏಜೆಂಟ್ಗಳನ್ನ ಕಾವು ಬಾಯ್ಸ್ ಅಂತ ಕರಿತಿದ್ರು, RN ಕಾವ್ರ ಹುಡುಗರು ಅನ್ನೋ ಅರ್ಥದಲ್ಲಿ. 1971ರ ನವೆಂಬರ್ ತಿಂಗಳಲ್ಲಿ ಒಂದು ಸ್ಫೋಟಕವಾದ ಸುದ್ದಿ ಬಂತು. ಶಂಕರ್ ನಾಯರ್ ತರಬೇತುಗೊಳಿಸಿದ್ದಂಥ ರಾ ಏಜೆಂಟ್ ಪಾಕಿಸ್ತಾನಿ ಸೇನೆಯಲ್ಲೇ ಇದ್ದವನು ಈ ಮಾಹಿತಿಯನ್ನು ಹಂಚಿಕೊಂಡಿದ್ದ. ಡಿಸೆಂಬರ್ 1ನೇ ತಾರೀಕು ಪಾಕಿಸ್ತಾನದ ಏರ್ ಫೋರ್ಸ್ ಭಾರತದ ಏರ್ ಫೋರ್ಸ್ನ ಮೇಲೆ ದಾಳಿ ನಡೆಸಲಿಕ್ಕಿದೆ ಅನ್ನೋದೇ ಆ ಸುದ್ದಿಯಾಗಿತ್ತು. ಗಾಬರಿಗೊಂಡಂತ ಶಂಕರ್ ನಾಯರ್ ಅವರು ಈ ವಿಚಾರವನ್ನ RN ಕಾವರೊಂದಿಗೆ ಹಂಚಿಕೊಂಡ್ರು. RN ಕಾವ್ ಅವರು ಇದನ್ನ ಸರ್ಕಾರಕ್ಕೆ ಮುಟ್ಟಿಸಿದ್ರು. ತಕ್ಷಣವೇ ವಿಚಾರ ಏರ್ ಫೋರ್ಸ್ಗೆ ಹೋಯಿತು. ಏರ್ ಫೋರ್ಸ್ ಹೈ ಅಲರ್ಟ್ನಲ್ಲಿತ್ತು. ಡಿಸೆಂಬರ್ 1ನೇ ತಾರೀಕು ಕಳೆದೇ ಹೋಯಿತು. ಡಿಸೆಂಬರ್ 2ನೇ ತಾರೀಕು ಮುಗಿತಾ ಬಂದಾಗ ಏರ್ ಫೋರ್ಸ್ಗೆ ತಲೆ ಕೆಡ್ತು. ತುಂಬಾ ಕಾಲ ನಾವು ಈ ರೀತಿ ಹೈ ಅಲರ್ಟ್ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಇದು ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರು ಕೂಡ ಶಂಕರ್ ನಾಯರ್ ಬಿಟ್ಕೊಡ್ಲಿಕ್ಕೆ ಒಪ್ಕೊಳ್ಳಿಲ್ಲ. ನನಗೆ ಬಂದಿರೋ ಮಾಹಿತಿ ಸುಳ್ಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಇನ್ನು ಒಂದು ದಿನ ಕಾದು ಬಿಡೋಣ, ಇಷ್ಟಾದ್ರೂ ಏನು ಆಗ್ಲಿಲ್ಲ ಅಂತಂದ್ರೆ ನಾವು ಹೈ ಅಲರ್ಟ್ ಅಲ್ಲಿರೋದನ್ನ ಕೈ ಚೆಲ್ಲಿ ಬಿಡೋಣ ಅಂತ ಅವರು ಗೋಗರೆದ್ರು. ಪರಿಣಾಮ ಏರ್ ಫೋರ್ಸ್ ಡಿಸೆಂಬರ್ 3ನೇ ತಾರೀಕು ಹೈ ಅಲರ್ಟ್ ಅಲ್ಲಿತ್ತು.
ಆವತ್ತಿನ ದಿನ ಸಂಜೆ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ನಡೆಸಬೇಕು ಅಂತ ತನ್ನ ವಿಮಾನಗಳನ್ನು ಸಂಘಟಿಸಿಕೊಂಡು ತೆಗೆದುಕೊಂಡು ಬಂದರೆ ಭಾರತ ಆ ದಾಳಿಯನ್ನ ಸಕ್ಷಮವಾಗಿ ಎದುರಿಸ್ತು. ಯಾಕೆ ಅಂತಂದ್ರೆ ರಾ ಕೊಟ್ಟಂತ ಇನ್ಪುಟ್ನ ಕಾರಣದಿಂದಾಗಿ ನನ್ನ ದೇಶದ ಏರ್ಫೋರ್ಸ್ ಹೈ ಅಲರ್ಟ್ ಅಲ್ಲಿ. ಪಾಕಿಸ್ತಾನ ಯುದ್ಧಕ್ಕೆ ಕಾಲ್ ಕೆರ್ಕೊಂಡು ಬಂದಾಗಿತ್ತು. ಆದರೆ ಈ ವೇಳೆಗೆ ನಾವು ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ವಿ. ನಮ್ಮ ಸೇನೆ ಈ ವೇಳೆಗೆ ಪೂರ್ಣ ತಯಾರಿಗೊಂಡಿತ್ತು. ನಾವು ಪೂರ್ವ ಪಾಕಿಸ್ತಾನದಿಂದ ಬಂದಿರುವಂತ ಆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೆರಿಲ್ಲಾ ಮಾದರಿಯ ಯುದ್ಧದ ತರಬೇತಿಯನ್ನು ಕೊಟ್ಟಾಗಿತ್ತು. ವಿದೇಶದಲ್ಲಿ ಪೂರ್ವ ಪಾಕಿಸ್ತಾನದ ಸ್ವಾತಂತ್ರ್ಯದ ಹೋರಾಟಕ್ಕೆ ಬೇಕಾಗಿರುವಂತ ಭೂಮಿಕೆಯನ್ನು ನಿರ್ಮಾಣ ಮಾಡಿಯಾಗಿತ್ತು ಮತ್ತು ಸೈಕಾಲಜಿಕಲ್ ವಾರ್ನ ಮೂಲಕ ಪೂರ್ವ ಪಾಕಿಸ್ತಾನದ ಮೇಲೆ ಪಶ್ಚಿಮ ಪಾಕಿಸ್ತಾನ ನಡೆಸ್ತಾ ಇರುವಂತ ಅತ್ಯಾಚಾರ ಶೋಷಣೆಗಳನ್ನ ಜಗತ್ತಿಗೆ ಮುಟ್ಟಿಸುವಂತ ಒಟ್ಟಾರೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿತ್ತು. ಇನ್ನು ಯುದ್ಧ ಆಗೋದೊಂದೇ ಬಾಕಿ ಇತ್ತು. ನಮ್ಮ ಸೈನಿಕರು ಆ ಯುದ್ಧವನ್ನ 13 ದಿನಗಳಲ್ಲಿ ಮುಗಿಸಿದ್ರು. 93,000 ಪಾಕಿಸ್ತಾನಿ ಸೈನಿಕರು ಸೆರೆಯಾಳುಗಳಾಗಿ ಭಾರತದ ಸೈನಿಕರಿಗೆ ಶರಣಾಗತರಾಗಿ ಬಿಟ್ರು. ಈ ಯುದ್ಧದ ಮಾತು ಬಂದಾಗಲೆಲ್ಲ ಸೈನಿಕರ ಸಾಹಸವನ್ನು ನಾವೆಲ್ಲರೂ ಕೊಂಡಾಡ್ತೀವಿ, ಸರಿಯಾಗಿದೆ. ಆದರೆ ಇವರಿಗೆಲ್ಲ ಮಾಹಿತಿಯನ್ನ ಸಮರ್ಪಕವಾಗಿ ಕಾಲಕಾಲಕ್ಕೆ ಕೊಟ್ಟಂತ ರಾನ್ ಮರೆತು ಬಿಡ್ತೀವಿ. ಆ ರಾ ಏಜೆಂಟ್ಗಳಿಗೆ ಇದೊಂದು ಗೌರವದ ನಮನ.